ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಸಂಸ್ಥಾನ ವಿರಕ್ತಮಠ ಯರನಾಳ ಗ್ರಾಮದಲ್ಲಿ ಜಗದ್ಗುರು ಲಿಂಗೈಕ್ಯ ಶ್ರೀ ಪಂಪಾಪತಿ ಶಿವಯೋಗಿಗಳ ಜಾತ್ರಾ ಮಹೋತ್ಸವದ ಅಂಗವಾಗಿ 16-3-2025ರಿಂದ 1-4-2025ರವರೆಗೆ ಪ್ರತಿದಿನ ಸಾಯಂಕಾಲ 7:30ಕ್ಕೆ ಚನ್ನಬಸವ ಪುರಾಣ ಜರುಗಲಿದೆ. ಪುರಾಣವನ್ನು ಗುಂಡಣ್ಣ ಶಾಸ್ತ್ರಿಗಳು ಹೇಳುವರು. ಇವರಿಗೆ ಮುರುಗೇಂದ್ರಯ್ಯ ಹಿರೇಮಠ ಹಾಗೂ ಅಶೋಕ್ ಹಿರೇಮಠ ಸಂಗೀತ ಸೇವೆ ಸಾಥ್ ನೀಡುವರು. ಚನ್ನಬಸವ ಪುರಾಣಕ್ಕೆ ಯರನಾಳ ವಿರಕ್ತಮಠದ ಮಣಿಪ ಶ್ರೀ ಸಂಗನಬಸವ ಮಹಾಸ್ವಾಮಿಗಳು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಬಸವರಾಜ್ ಜಾಲಗೇರಿ, ಯರನಾಳದ PKPS ಅಧ್ಯಕ್ಷರಾದ ಸಂಗನಬಸವ ತಳೆವಾಡ್, ಹಿರಿಯರಾದ ಬಸವರಾಜ ಬ್ಯಾಕೋಡ್, ಬಸವರಾಜ ಮರನೂರ್, ಗ್ರಾಮ ಪಂಚಾಯತಿ ಸದಸ್ಯರಾದ ಸಂಗನಗೌಡ ಪಾಟೀಲ್, ಯುವ ಮುಖಂಡರಾದ ಪ್ರಕಾಶ್ ಕೋಲ್ಕರ್, ಗ್ರಾಮ ಪಂಚಾಯತಿ ಸದಸ್ಯರಾದ ರಾಮು ಅಂಟಗೋಡಿ ಸೇರಿದಂತೆ ಅಪಾರ ಭಕ್ತ ಸಮೂಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಯಾವನು ಮರೆಯುತ್ತಾನೆಯೋ ಅವನಿಗೆ ಮೃತ್ಯುವೇ ಸಾಕ್ಷಿ ಅಂತ ಬರ್ಕೊಂಡು ಬರ್ತಾರೆ. ಮೃತ್ಯುವೇ ಸಾಕ್ಷಿ. ಮಹಾಮಾನವತಾವಾದಿ ವಿಶ್ವಗುರು ಬಸವಣ್ಣ ಹೇಳ್ತಾನೆ, ಹೇ ಪರಮಾತ್ಮ, ನೀ ಏನು ಅಂಡಜ ಪಿಂಡಜ ಸ್ವೇದಜ ಜರಾಯುಜ ಎಂಬ 21 84 ಲಕ್ಷ ಜೀವರಾಶಿಗಳನ್ನ ಏನು ಈ ಭೂಮಿ ಮೇಲೆ ಹುಟ್ಟಿಸಿಯಲ್ಲ, ನೀ ಎದಕ್ಕೆ ಹುಟ್ಟಿಸಿ ಅಂದ್ರೆ ಕೊಲ್ಲ ಹುಟ್ಟಿಸಿ. ಮಾನವರನ್ನಾಗಿ ಹುಟ್ಟಿಸಿದಿ, ಮಾನವರನ್ನ ಹುಟ್ಟಿಸಿ ಒಂದು ಗಂಡನ್ನ ಮಾಡಿದಿ, ಒಂದು ಹೆಣ್ಣು ಮಾಡಿದಿ. ಗಂಡಿಗೆ ಹೆಣ್ಣು ಜೋಡು, ಹೆಣ್ಣಿಗೆ ಗಂಡು ಜೋಡು, ಎರಡರ ಮಧ್ಯೆ ಮದುವೆ ಎನ್ನುವ ಜೋಡು, ಹೆಣ್ಣರು ಮಕ್ಕಳು ಬದುಕು ಬಾಳ್ವೆ ಎನ್ನುವಂತಹ ಸೃಷ್ಟಿಯನ್ನು ಮಾಡಿ ಇವನಿಗೆ ಅನುಕೂಲ ಆಗಲಿ ಅಂತ ಪಂಚಮಹಾಭೂತಗಳನ್ನು ಸೃಷ್ಟಿ ಮಾಡಿ, ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಇವೆಲ್ಲವನ್ನ ಸೃಷ್ಟಿ ಮಾಡಿರುವಂತಹ ಭಗವಂತ ನೀನು ಎದಕ್ಕೆ ಮಾಡಿದಿ ಅಂತ ಕೇಳಿದ್ರೆ ನಮ್ಮನ್ನು ಕೊಲ್ಲಕ್ಕೆ ನೀನು ಸೃಷ್ಟಿ ಮಾಡಿದಿ. ಈಗ ಒಬ್ಬೊಬ್ರು ಹರಿತಿರ್ತಾವ ಹೆಂಗ್ರಿ, ಅವು ಉಗಾದಿಗೆ ಆಮೇಲೆ ಒಂದೊಂದು ಅಮಾಸಿಗೆ ಒಂದೊಂದು ಬೇಡ್ಕೊಂಡಿರ್ತಾವ. ಒಂದೊಂದು ದೇವ್ರ ಹೋಳಿಗೆ ತಿಂತಾವ, ಒಂದೊಂದು ದೇವ್ರ ಖಾರ ತಿಂತಾವ. ಖಾರ ತಿನ್ನೋ ದೇವರಿಗೆ ಬೇಡ್ಕೊಂಡಿರ್ತೀರಿ, ಒಂದು ಮರಿ ಬೇಡ್ಕೊಂಡಿರ್ತೀರಿ, ಅದಕ್ಕೆ ಬಹಳ ಚಂದ ಮೈಸ್ತೀರಿ, ತಪ್ಪಲ ತಿನ್ನಿಸ್ತೀರಿ, ಅದಕ್ಕೆ ಹಿಂಡಿ ತಿನ್ನಿಸ್ತೀರಿ, ಅದಕ್ಕೆ ಖಾರ ತಿನ್ನಿಸ್ತಿರ್ತೀರಿ. ಅದು ಅಂತದ ಆ ಹರಕೆ ಕುರಿ ಅಂತವಂತ ಏನಂತ ಎಷ್ಟು ಪ್ರೇಮದಿಂದ ನನ್ನನ್ನ ಮಾಲಕ ಬೆಳೆಸಲಿಕ್ಕೆ ಚಾನ ಅಂತ ಅದು ಅಂತದ.
ಅದಕ್ಕೇನು ಗೊತ್ತದ ಇದು ನನ್ನ ಕಡಿಲಾಕ ಮೈಸಾಕತ್ತಾರ ಅನ್ನೋದು ಗೊತ್ತಿಲ್ಲ. ಹಾಗೆ ಬಸವಣ್ಣ ಹೇಳ್ತಾನೆ, ಹೇ ಪರಮಾತ್ಮ, ನನ್ನನ್ನು ಏನು ಸೃಷ್ಟಿ ಮಾಡಿದಲ್ಲ, ನನ್ನನ್ನು ಕೊಲ್ಲಲಾಕೆ ಹುಟ್ಟಿದಿ, ನನ್ನನ್ನ ಕೊಲ್ಲಲೆಂದೇ ನೀನು ಸೃಷ್ಟಿ ಮಾಡಿದೆ, ಕೊಲ್ಲಲು ಸೃಷ್ಟಿ ಮಾಡಿದಿ, ಕೊಲ್ತೀನಿ ಅಂತ ಪ್ರತಿಜ್ಞೆ ಮಾಡಿದಿ, ನಾನು ಒಂದು ಪ್ರತಿಜ್ಞೆಯನ್ನು ಮಾಡ್ತೀನಿ ಅಂತಾನೆ ಬಸವಣ್ಣ. ಸತ್ಯದ ಕೊರಲಗವ ನೆತ್ತಿಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಎಂತ ಮಾತ್ರೆ ಮಾನವ ಮಹಾದೇವನಾಗಲಿಕ್ಕೆ ಬರುತ್ತದೆ. ಮಾನವ ಸಂಸ್ಕಾರವಂತನಾಗಿ ಗುರುವಿನ ಸತ್ಸಂಗದಲ್ಲಿ, ಗುರುವಿನ ಮಠಗಳಲ್ಲಿ ಸೇವಾದಿಗಳನ್ನ ಮಾಡುತ್ತಾ ಸಂಸ್ಕಾರವುಳ್ಳವನಾದರೆ ಅವನು ಮಾನವನಾಗುತ್ತಾನೆ. ಸಂಸ್ಕಾರ ರಹಿತನಾಗಿರುವ ಮನುಷ್ಯ ಮೃಗ ಆಗುತ್ತಾನೆ. ನೋಡಿ, ಎರಡು ನಮ್ಮ ಕೈಗೆ. ಪರಮಾತ್ಮ ಜೀವ ಕೊಟ್ಟ, ಜೀವನವನ್ನು ರೂಪಿಸುವುದು ನಿಮ್ಮ ಕೈಯಾಗಿಟ್ಟ. ಈ ಪರಮಾತ್ಮ ನಮಗೆ ಸೃಷ್ಟಿ ಕೊಟ್ಟ, ಸೃಷ್ಟಿ ಹೆಂಗಿರಬೇಕು ಅನ್ನೋದು ನಿನ್ನ ಮನಸ್ಸಿಗೆ ಬಿಟ್ಟ. ನಾವೆಲ್ಲ ಏನ್ ಮಾಡ್ತೇವೆ ಇವತ್ತು ಹೇಳ್ತಾರೆ, ಸತ್ಯದ ಕೊರಳಗವನ್ನೆತ್ತಿಕೊಂಡು ಸದ್ಭಕ್ತರು ಗೆದ್ದರು ಕಾಣ ಕೂಡಲ ಸಂಗಮ ದೇವ. ಗೆಲ್ಲವರು ಯಾರು ಈ ಸೃಷ್ಟಿ ಒಳಗೆ? ಏನು ಗುರು ಗೆಲ್ತಾನೋ, ಏನು ಶಿಷ್ಯ ಗೆಲ್ತಾನೋ? ಇದೊಂದು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಅರ್ಥ.